ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನವ್ರ ಪುರಾಣ ಕೇಳೋದು, ಬಸವಣ್ಣನವರ ವಚನ ಕೇಳೋದು, ಬಸವಣ್ಣನವರ ವಚನದ ಬಗ್ಗೆ ಮಾತಾಡೋದು ಮಾಡಿದರೆ ಕೆಲಸ ಆಗೋದಿಲ್ಲ, ಬಸವಣ್ಣಗೆ ಖುಷಿ ಆಗೋದಿಲ್ಲ. ನಂದು ಬಸವ ತತ್ವ, ನಂದು ಬಸವ ತತ್ವ, ನಾ ಬಸವಣ್ಣನ ಅನುಯಾಯಿ ಅಂತ ಹೇಳ್ಕೊಂಡ್ರು ಅಂದ್ರೆ ಬಸವಣ್ಣವ್ರಿಗೆ ಖುಷಿ ಆಗೋದಿಲ್ಲ. ಯಾವಾಗ ಬಸವಣ್ಣನವರಿಗೆ ಖುಷಿ ಆಗುತ್ತೆ ಅಂತಂದ್ರೆ, ಹಸ್ಕೊಂಡು ಬಂದ ಪ್ರತಿಯೊಬ್ಬರಿಗೂ ಹೊಟ್ಟೆ ತುಂಬಿಸಿ ಅವರ ಕಣ್ಣೀರು ಒರೆಸಿದಾಗ ಬಸವಣ್ಣನವರಿಗೆ ಖುಷಿ ಆಗುತ್ತೆ. ಅದು ಬಸವಣ್ಣನವರ ಧರ್ಮ. ದಯವೇ ಧರ್ಮದ ಮೂಲವಯ್ಯ, ಬಸವಣ್ಣನವರ ಸತ್ಯಸಾರ. ದಯವೇ ಧರ್ಮದ ಮೂಲವಯ್ಯ. ಇನ್ನೊಬ್ಬರನ್ನ ಹೇಳ್ತಾರೆ ಅವರು, ಒಬ್ಬರ ಮನವ ನೋಯಿಸದಾತ ಮತ್ತೊಬ್ಬರ ಮನೆಯ ಘಾತವ ಮಾಡದಾತ ಪರಮ ಪಾವನ ನೋಡ. ಯಾರ್ದರ ಮನಸ್ಸಿಗೆ ನೀ ನೋವು ಮಾಡಕತ್ತಿ ಅಂದ್ರೆ ನೀ ಬಸವ ತತ್ವದ ಅಭಿಮಾನಿ ಅಲ್ಲ. ಯಾರ್ದರ ಮನೆಗೆ ಅನ್ಯಾಯ ಮಾಡಕತ್ತಿದಿ ಅಂದ್ರೆ ನೀ ಬಸವಣ್ಣನ ಧರ್ಮಕ್ಕೆ ಒಪ್ಪಿದವನಲ್ಲ. ನೀ ಹೇಳ್ಕೊಳ್ಬಹುದು, ನೀ ಹೇಳ್ಕೊಳ್ಬಹುದು. ಬಸವಣ್ಣನವ್ರು ಹೇಳಿದ್ದು ಯಾರ ಮನಸ್ಸಿಗೂ ನೋವು ಮಾಡ್ಲಾರ್ದಂಗಿರ್ಬೇಕು ಅಂತ. ಬುದ್ಧನು ಕೂಡ ಅದನ್ನು ಹೇಳಿದ, ಶಾಂತವಾಗಿರುವಂತ, ಶಾಂತವಾಗಿರುವಂತ. ಭಗವದ್ಗೀತನೂ ಕೂಡ ಅದನ್ನು ಹೇಳಿತು, ಶಾಂತಿ ಶಾಂತಿ. ನಾವು ಅನ್ನೋದಟ್ಟ ಶಾಂತಿ ಅನ್ನೋದು ಬಿಟ್ಟಿಲ್ಲ, ಕ್ರಾಂತಿ ಮಾಡೋದು ತಪ್ಪಿಸಿಲ್ಲ. ಶಾಂತಿ ಅನ್ನೋದು ಬಿಟ್ಟಿಲ್ಲ, ಕ್ರಾಂತಿ ಮಾಡೋದು ತಪ್ಪಿಸಿಲ್ಲ. ನಾವು ಭಾಳ ಚಲೋ ಹಣೆಗೆ ವಿಭೂತಿ ಹಚ್ಕೊಂಡವರೆಲ್ಲ, ಕೊಳ್ಳೊಳಗೆ ರುದ್ರಾಕ್ಷಿ ಹಾಕ್ಕೊಂಡವರೆಲ್ಲ, ಲಿಂಗ ತತ್ವವನ್ನು ಲಿಂಗಯ್ಯನ ಧರಿಸ್ಕೊಂಡವರೆಲ್ಲ ಬಸವಣ್ಣನವರ ಆಗುವಂಗಿತ್ತು ಅಂದ್ರೆ ಇವತ್ತು ಬಹಳಷ್ಟು ಜನ ಅಳ್ತಾ ಕೂಡ್ತಿರ್ಲಿಲ್ಲ, ಅಳ್ತಾ ಕೂಡ್ತಿರ್ಲಿಲ್ಲ. ನಿಮಗೊಂದು ನೆನಪಿರಲಿ, ಸತ್ಯನೋ ಅಸತ್ಯನೋ, ಇವತ್ತಿನ ದಿನಮಾನದೊಳಗೆ ಯಾರಾದರೂ ನಮ್ಮಿಂದ ಅನ್ಯಾಯಕ್ಕೊಳಗಾಗ್ಯಾರ ಅಂತಂದ್ರೆ ನಾವು ಬರೀ ಅವ್ರಿಗಷ್ಟ ಅನ್ಯಾಯ ಮಾಡ್ದಂಗಲ್ಲ, ಬಸವಣ್ಣನವರ ಹೆಸರ ಮೇಲೆ ಆ ಬಸವಣ್ಣನವರ ತತ್ವಕ್ಕೆ ಅನ್ಯಾಯ ಮಾಡಿದಂಗ. ಅದನ್ನು ಸತ್ಯವಾಗಿ ಪಾಲಿಸುವಂಗಿದ್ರಟ್ಟೆ ಬಸವ ಧರ್ಮ ನಂದು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾ, ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾ. ಬಸವಣ್ಣ ಯಾರನ್ನೂ ದೂರ ಮಾಡಿದವರಲ್ಲ, ಬಸವಣ್ಣನವರು ಯಾರ ಬಗ್ಗೆನೂ ಅನ್ಯತಾ ಭಾವಿಸಿದವರಲ್ಲ, ಬಸವಣ್ಣ ಯಾರನ್ನೂ ಹಿಂದೆ ಸರಿಸಿದವರಲ್ಲ. ಅವರು ಕರ್ಮಗಳ ವಿರುದ್ಧ ನಿಂತವರು, ಧರ್ಮಗಳ ವಿರುದ್ಧ ನಿಂತವರಲ್ಲ. ಕರ್ಮಗಳ ವಿರುದ್ಧ. ನೆನಪಿರಲಿ ನಿಮಗೆ, ಸಣ್ಣವರಿದ್ದಾಗ ಬಸವಣ್ಣನವರು ಜನಿವಾರವನ್ನು ತೆಗೆದು ಲಿಂಗವನ್ನು ಧರಿಸಬೇಕಾದಂತಹ ಸಂದರ್ಭ, ತಮ್ಮ ಕೊರಳಿಗೆ ಜನಿವಾರ ಹಾಕಬೇಕು, ಉಪನಯನ ಮಾಡಬೇಕು ಅನ್ನೋ ಸಂದರ್ಭ ಕೂಡಿ ಬಂದಾಗ ಅಕ್ಕನ ಕೊರಳಿಗೂ ಹಾಕ್ರಂತಾರೆ ಅವರು. ಬಸವಣ್ಣನವ್ರ ಅಕ್ಕನ ಕೊರಳಿಗೂ ಹಾಕ್ರಿ ಅಂತಾರೆ. ಏ, ಹಂಗೆ ಹಾಕಕ್ಕೆ ಬರಂಗಿಲ್ಲ ತಮ್ಮ ಅಂತಂದ್ರೆ, ಮತ್ತೆ ಆಕಿಗೆ ಬರಂಗಿಲ್ಲ ಅಂದ್ರೆ ನನಗೂ ಬರಂಗಿಲ್ಲ, ಆಕಿಗೆ ನೋವಾಗುತ್ತಂದ್ರೆ ನನಗೂ ನೋವಾಗುತ್ತೆ. ಏನಾದರೂ ಭೂಮಿಯ ಮೇಲಿದ್ರೆ ಎಲ್ಲರಿಗೂ ಸಮನಾಗಿರ್ಬೇಕೇ ಹೊರತಾಗಿ ಒಬ್ಬರಿಗೊಂದು ಒಬ್ಬರಿಗೊಂದು ಇರಬಾರ್ದು ಅನ್ನೋ ತತ್ವವನ್ನು ಕೊಟ್ಕೊಂತ ಬಂದವರು ಬಸವಣ್ಣವರು.
ಕೊಟ್ಕೊಂತ ಬಂದವರು ಬಸವಣ್ಣನವರು. ಎಡಗಣ್ಣ ಬಲಗಣ್ಣ ಅಂತ ಮಾತಾಡ್ತೀವಿ ನಾವೆಲ್ಲ, ಎಡಕ ಬಲಕ ಅಂತ ಮಾತಾಡ್ತೀವಿ. ಸಮಾನ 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 ಭಾಳ ಚಲೋ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ಕರೆ ಹೇಳ್ರಿ, ನಾವೆಲ್ಲರೂ ಸಮಾನವಾಗಿದ್ದೀವ? ಮನಸ್ಥಿತಿ ನಮ್ಮದು ಸಮಾನವಾಗೈತೆ? ಭಾಳ ದೂರ ಬೇಡಪ್ಪ. ನಮ್ಮ ದೇಹದ ಮೇಲೆನ ಸಮಾನತೆ ಇಲ್ಲ ನಮಗೆ, ಇನ್ನೊಬ್ಬರ ಮೇಲೆ ದೂರ ಬಿಡ್ರಿ. ನಮ್ಮ ದೇಹದ ಮೇಲೆ ಈಗ ಗದ್ದಿಗೆಗೆ ಬರ್ತೀರಿ, ಅಲ್ಲಿ ಒಳಗೊಬ್ಬರು ನಿಂತ್ಕೊಂಡು ತೀರ್ಥ ಕೊಡ್ಬೇಕಾದ್ರೆ ಬಲಗೈಲಿ ಇಸ್ಕೊಂತೀರೋ ಎಡಗೈಲಿ ಇಸ್ಕೊಂತೀರೋ? ಸುಮ್ ಕುಂತರು ನೋಡಿ. ನಿಮ್ಮ ಮನ್ಯಾಗ ಯಾರ್ಯಾರ ಸ್ವಾಮಿಗಳು ಪ್ರಸಾದ ಕೊಡೋ ಮುಂದೆ ಸಣ್ಣ ಹುಡ್ರಿ ಎಡಗೈ ಒಡ್ಡಿದ್ರಿ ಏನು ಮಾಡ್ತೀರಿ? ಯಾಕೆ ಹಿಂಗೆ ಹಿಂಗೆ ಎಡಗೈ ಒಡ್ಡಿದ್ರು ಅಂತ ಇಟ್ಕೋರಿ. ನೀವು ಗುರುಗಳು ಪ್ರಸಾದ ಮಾಡೋ ಮುಂದೆ ಹುಡುಗರು ಹಿಂಗೆ ಎಡಗೈ ಒಡ್ಡಿದ್ರಿ ಏನು ಮಾಡ್ತೀರಿ? ಪಟ್ನ ಬಡಿತೀರಿ ಅದಕ್ಕೆ, ಬಲಗೈ ಕೊಡು ಅಂತ. ಅಂದ್ರೆ ಇದು ಚಲೋ ಇದು ಕೆಟ್ಟನು, ಇದು ಚಲೋ ಇದು ಕೆಟ್ಟ. ನಾನು ನಿಮ್ಮನ್ನು ಕೇಳ್ತೇನೆ, ಹೌದು ಕರೆ, ಇದು ಚಲೋ ಇದು ಕೆಟ್ಟ ಅನ್ನುವಂಗಿದ್ರೆ ಲಿಂಗಯ್ಯನನ್ನು ಇದೇ ಕೈಯಾಗ ಇಟ್ಕೊಂಡು ಪೂಜೆ ಮಾಡ್ಬೇಕಿತ್ತಲ್ಲ, ಎಡಗೈಯಾಗ ಯಾಕಿಟ್ರು ಬಸವಣ್ಣವ್ರು? ಬಸವಣ್ಣ ನಿಮಗೆ ನೆನಪಿರಲಿ, ಯಾವುದು ತಪ್ಪು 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 ಅಂತ ಒಂದಷ್ಟು ಜನಗಳು ಆವತ್ತಿನ ಕಾಲಕ್ಕೆ ಹೇಳ್ಕೊಂತ ಬಂದ್ರಲ್ಲ, ಅದು ತಪ್ಪಲ್ಲೋ ಭಗವಂತನಿಗೆ ಅದೇ ಒಪ್ಪು ಅನ್ನುವಂತಹದ್ದನ್ನು ತೋರಿಸ್ಕೊಟ್ಟು ಬಂದದ್ದು ಬಸವಣ್ಣನವರು. ಯಾರು ಸಣ್ಣವರು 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 ಅಂತ ಅವತ್ತಿನ ಜನ ಮಾತಾಡ್ತಿದ್ರಲ್ಲ, ನೀ ಮುಟ್ಟಬೇಡ, ನಾ ಮೈಲಿಗಕ್ಕೇನಿ, ನೀ ದೂರಿರು, ನಾ ಶುದ್ಧದೀನಿ, ನಾ ಮಡಿಯದೀನಿ ಅಂತ ಮಾತಾಡ್ಕೊಂತಿದ್ರಲ್ಲ, ನಿಮ್ಮ ಮನಸ್ಸಿನಾಗ ಕಾಲ್ಮಡಿ ತುಂಬಿಕೊಂಡು ಹೊರಗೆ ಮಡಿ ಅಂತ ಮಾತಾಡ್ತಿರಲ್ಲೋ, ಮೊದಲ ಮನಸ್ಸು ಸ್ವಚ್ಛ ಮಾಡಿಕೊಳ್ಳ್ರಿ ಅಂತ ಹೇಳಿದ್ದು ಬಸವಣ್ಣವರು. ಎಷ್ಟು ದೊಡ್ಡವರು ಇರ್ತಾರೆ ಗೊತ್ತನ್ರಿ ಇವರು ಮಡಿ ಅನ್ನೋರು. ಸುಮ್ಮ ಹೇಳ್ತೇನೆ ನಾನು ನಿಮಗೆ. ಒಬ್ಬವ ಭಾಳ ಚಲೋ ಮನುಷ್ಯ ಇದ್ದ, ದಿನ 3 ತಾಸು ಪೂಜೆ ಮಾಡ್ತಿದ್ದ, ದಿನ 3 ತಾಸು ಪೂಜೆ ಮಾಡ್ತಿದ್ದ. ಯಾವಾಗಲೂ ಮಂದಿನಂತಿದ್ದ, ಏಯ್ ದೂರ ನಿಂದ್ರು, ನಿನ್ನ ನೆರಳು ಬಿದ್ರೆ ನಾ ಮುಡ್ಚಟಕ್ಕಿನಂತಿದ್ದವ, ನಿನ್ನ ನೆರಳು ಬಿದ್ರೆ ನಾ ಮುಡ್ಚಟಕ್ಕೇನೆ ಅಂತಿದ್ದ. ಅಷ್ಟ ಮಾಡಿ ಮುಂದೆ ಮುಂದೆ ಅವ ನೀರು ಸಹಿತ ಕುಡಿತಿದ್ದಿಲ್ಲ. ಹೊರಗೆ ಎಲ್ಲೂ ಹೋದ್ರೆ ಹೋಟೆಲ್ನಾಗ ಮತ್ತೊಬ್ಬರು ತಂದು ಕೊಟ್ಟು ನೀರು ಕುಡಿತಿದ್ದಿಲ್ಲ. ತನ್ನ ನೀರು ತಾನೇ ಹಿಂದಿಟ್ಟು ತತ್ರಾಣಿ ಅಂತಿದ್ದು ಗೊತ್ತದವನೇ ಅವ. ತತ್ರಾಣಿ ಎಲ್ಲಿ ಉತ್ತರಾಣೆ ಗೊತ್ತಿಲ್ಲ, ತತ್ರಾಣಿ ಎಲ್ಲಿ ಗೊತ್ತಿರ್ತಾವೆ. ಈಗ ನಾವು ಬಾಟ್ಲಿ ಇರಬೇಕು, ಬಾಟ್ಲಿ ಹೌದಿಲ್ರಿ? ಅದು ಹುಟ್ಟತ್ಗೆ ಬಾಟ್ಲಿ ಹಚ್ಚಿರ್ತೀರ, ಅದು ಮತ್ತೆ ದೊಡ್ಡದಾಗಿನ ಬಾಟ್ಲಿ ಹಿಡ್ಕೊಂಡು ಹೋಗ್ತೈತೆ ಅದು. ಅವಾಗ ನೀರು ಕುಡಿಯಾಕ ಒಂದು ತತ್ರಾಣಿ ಅಂತ ಮಾಡಿರ್ತಿದ್ರು, ಮಣ್ಣಿನ ಬಿಂದಿಗೆ ಅದು. ಅದು ಬಾಯಿ ಸಣ್ಣದಿರ್ತಿತ್ತು, ತತ್ರಾಣಿ ಸ್ವಲ್ಪ ದೊಡ್ಡದಿರ್ತಿತ್ತು. ಆಶ್ಚರ್ಯ ಅಂತಂದ್ರೆ ಈಗೇನು ನೀವು ಫ್ರಿಜ್ನಾಗಿಟ್ಟು ತಣ್ಣಗೆ ಮಾಡಕತ್ತೀರಲ್ಲ, ಆ ತತ್ರಾಣಿಯೊಳಗೆ ಹಾಕಿದ ನೀರು 3 ದಿನ ಬಿಸಿಲಾಗಿಟ್ಟರು ತಣ್ಣಗೆ ಇರ್ತಿದ್ವಿ ಹೊರತಾಗಿ ಆ ನೀರು ಒಟ್ಟ ಬಿಸಿ ಹಾಕಿದ್ದಿಲ್ಲ, ಸುಡ್ತಿದ್ದಿಲ್ಲ. ಅಂಥ ತತ್ರಾಣಿಯೊಳಗೆ ಅವ ಬಗಲಿಗೆ ಹಾಕ್ಕೊಂಡು ನೀರು ಕುಡ್ಕೊಂತ ಅಡ್ಡಾಡುವಂಥ ಮಡಿ ಮನುಷ್ಯ ಅವ, ಭಾಳ ಮಡಿ ಮನುಷ್ಯ. ನಿಮಗೆ ಹೇಳ್ತೇನೆ, ಒಂದು ಸರಿ ತಾನು ಇಷ್ಟು ಮಡಿ ಇದ್ದಲ್ಲ, ಹೊಲಕ್ಕೆ ಹೋಗ್ಬೇಕಾತು, ಕೆಲಸ ಮಾಡಬೇಕಾತು. ಹೊಲದಾಗ ಒಂದಷ್ಟು ಮಣ್ಣು ತೆಗೆದು ಕಂಟಿ ಕಡ್ದು ಹಾಕೋದಿತ್ತು. ಆಳು ಮಗ್ಗ ಹೇಳಿ ಕಳಿಸಿದ, ಏಯ್ ನಮ್ಮ ಹೊಲದಾಗ ಕೆಲಸ ಐತೆ ಮಗನೇ ಬಾ ಅಂಥೇಳಿ. ಪಾಪ ಅದು ಬಂತ್ರಿ. ಇವನ ಅವಸರಕ್ಕೆ ಅವ ಕುಡಿಯೋ ನೀರು ಬಿಟ್ಟು ಬಂದಿದ್ದ.
ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರೆ ಇದನ್ನು. ಇವನ ಅವಸರಕ್ಕೆ ಅವ ಕುಡಿಯೋ ನೀರು ಬಿಟ್ಟು ಬಂದಿದ್ದ. ಅವ ಬಂದ ಬಿಸಿಲಾಗ ಅವ ಕೆಲಸ ಮಾಡಕತ್ತಿದ್ದ. ಇವ ಏನು ಮಾಡಿದಂದ್ರೆ ನೆಳ್ಳಾಗ ಕುಂತ್ಕೊಂಡು ಅವ ಕೆಲಸ ಕೊಟ್ಟಿದ್ದ. ಕೇಳ ಅವನಿಷ್ಟು ಕಂಟಿ ಅಂತೇಳಿ ಮಡಿ ಇದ್ದವ. ಅವಂಗೆ ಹೇಳಿದ್ದ, ಈಗ ಈ ಗಿಡದ ನೆರಳು ಎಷ್ಟೈತೆ ನೋಡಿ, ಇದ್ರ ಸುತ್ತರದ ಒಟ್ಟ ಬರಬಾಡ್ನಿ, ಯಾಕಂದ್ರೆ ನಾ ಕುಂತೀನಿ ಇದು ಮಡಿ ಆಗೈತಂದವ. ಇದು ನಾ ಕುಂತೀನಿ ಮಡಿ ಆಗೈತೆ, ನೀ ಬಂದಿ ಅಂದ್ರೆ ಮತ್ತಿದು ಮೈಲಿಗೆ ಆಕತಿ, ನಾ ಮನೆಗೆ ಹೋಗಿ ಜಳಕ ಮಾಡ್ಬೇಕಾಗತ್ತೆ, ಬರಬೇಡ ಅಂದ. ಹ್ಞೂನ್ರಿ ಅಪ್ಪ ಅಂತದು ಪಾಪ. ಮತ್ತು ಅವತ್ತಿನ ಕಾಲನ ಹಂಗಿತ್ರ ಆಗ ಒಂದಷ್ಟು ಭಾಳ ಇತ್ತಿದು, ನಾ ದೊಡ್ಡವ, ನಾ ದೊಡ್ಡ ಜಾತಿ ಅವ, ನಾ ದೊಡ್ಡ ಕುಲ್ದವ ಅಂಥೇಳಿ. ಅದು ಹ್ಞೂನ್ರಿ ಅಂತ ಕೆಲಸ ಮಾಡಕತ್ತಿತ್ತು. ನೆನಪಿರಲಿ ನಿಮಗೆ, ಬಿಸಿಲಾಗ ದುಡಿಯಕತ್ತಿದ್ನಲ್ಲವ ಇವ, ಗಿಡದ ನೆಲಕ್ಕೆ ಮಕ್ಕೊಂಡಿದ್ದ, ನಿದ್ದೆ ಹತ್ತಿತ್ತು ಅವಂಗ. ಅದಕ್ಕೆ ನೀರಡಿಕೆ ಪಾಪ, ನೀರು ಕುಡಿಬೇಕಲ್ಲ. ಆಜು ಬಾಜು ನೋಡಿದ ಯಾರೂ ಕಾಣಲಿಲ್ಲ. ಮನೆಗೆ ಹೋದ್ರೆ ಹೊತ್ತಾಗತ್ತೆ, ಏನು ಮಾಡೋಣಂತ ಸಾವಕಾಶ ಬಂದು ಮಕ್ಕೊಂಡು ಮಡಿ ಮನುಷ್ಯನ ನೋಡಿದವ. ಈ ಮಡಿ ಮನುಷ್ಯನ ನೋಡಿದ, ಇದು ಹೆಂಗೂ ಮಕ್ಕೊಂಡೈತಿ, ಗೊತ್ತಾಗಂಗಿಲ್ಲ, ಒಂದಿಟ್ಟು ನೀರು ಕುಡಿದು ಬಿಟ್ರ ತಡಿ ಅಂತೇಳಿ ಆ ತತ್ರಾಣಿ ಏನು ಗಿಡಕ್ಕೆ ಕಟ್ಟಿ ಎಳೆ ಬಿಟ್ಟಿದ್ನಲ್ಲವ, ಇವ ಪಟ್ನ ಹಿಡಿದು ಒಂದಿಷ್ಟು ಕುಡಿಯಾಕತ್ತಿದ್ದ, ಎಚ್ಚರ ಆಗಿಬಿಡುತ್ತ ಅವಂಗ. ಎಚ್ಚರ ಆದವನ ಎದ್ದಲಿ, ಏನು ಮಾಡಕತ್ತಿದ್ ನೀನು ಅಂದ. ಏನ್ರಿ ಅಪ್ಪ, ನೀರು ಕುಡಿಯಾಕತ್ತೀನಿ. ನಿನಗೆ ಬುದ್ಧಿ ಐತೇನೆ ಇಲ್ಲ, ಇಲ್ಲಿಗೆ ಬಂದು ನನ್ನೂ ಮೈಲಿಗೆ ಮಾಡಿದಿ, ನನ್ನ ಗಿಡನೂ ಮೈಲಿಗೆ ಮಾಡಿದಿ, ನೆರಳು ಮೈಲಿಗೆ ಮಾಡಿದಿ, ಆ ತತ್ರಾಣಿ ಮುಟ್ಟಿ ಮೈಲಿಗೆ ಮಾಡಿಬಿಟ್ಟೆ ಅಲ್ಲಿ ಏನೋತು ಇನ್ನು ನೀನು ಅದಕ್ಕೆ ನಿಮ್ಮ ಮಂದಿ ನಂಬಗಲ್ಲ, ನಾವು ಅದಕ್ಕೆ ನಿಮ್ಮನ್ನು ದೂರ ಇಟ್ಟಿರ್ತೀವಿ ಅಂತಂದ. ಯಪ್ಪ, ಸಾವಿರ ಬೈ ಹಂಗಿದ್ರೆ ಬೈದ್ಬಿಡು, ಪ್ರಾಣ ಹೋಗೋ ಪರಿಸ್ಥಿತಿ ಬಂದಿತ್ತು, ಬಿಸಿಲಾಗ ದುಡಿಯಾಕತ್ತಿದ್ದೆ, ನೀರಡಿಕೆ ಆಗೈತಿ, ಕುಡಿದು ಬಿಟ್ಟೇನಿ, ಇದಕ್ಕೇನಾರ ನಾಲ್ಕು ಹೊಡೆತ ಹೊಡಿಯುವಂಗಿದ್ರು ಹೊಡೆದು ಬಿಡು, ನಾವು ಒಪ್ಕೋತೀನಿ. ನೀನು ಹೊಡೆದ್ರೆ ನನಗೇನು ಬರ್ತೈತಿಲ್ಲ, ಆ ತತ್ರಾಣಿ ಮಡಿ ಮಾಡ್ಬೇಕಂದವ. ತತ್ರಾಣಿ ಮಡಿ ನಾನೇನು ಮಾಡ್ಲಪ್ಪ, ಏನು ಮಾಡ್ತಿದ್ದೆ, ಈಗೇನು ಕಡಿದೆ ಅಲ್ಲಿ ಇಷ್ಟು ಹೊಲ ಅದ್ದಾಡಿ ಕಂಟಿ ಹೊತ್ಕೊಂಡ್ ಹೋಗಂದ. ಅವ ಪಾಪ ಅದ್ದಾಡಿ ಅದ್ದಾಡಿ ಕಂಟಿ ಹೊತ್ಕೊಂಡು ಬಂದ. ಆ ಕಂಟಿ ಹೊತ್ತು ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ಅವ ತತ್ರಾಣಿ ಸುಡಾಕತ್ತಿದೀವ ಮಡಿ ಇದ್ದವ. ಹೊರಗೂ ಸುಟ್ಟ ಒಳಗೂ ಸುಟ್ಟ, ನೀರಿಷ್ಟು ಚೆಲ್ಲಿ ಸುಡಾಕತ್ತಿದ, ಅದು ಕೈ ಕಟ್ಕೊಂಡು ಕುಂತಿತ್ತದ. ಯಪ್ಪಾರ ಏನು ಮಾಡಕತ್ತೀರಿ ಅಂದ. ಸುಟ್ಟು ಮಡಿ ಮಾಡಕತ್ತೀನಿ ಇದನ್ನಂದವ. ಒಳಗ ಹೊರಗ ನೀ ಮುಟ್ಟಿದ್ದೆಲ್ಲ ಸುಟ್ಟು ಬಿಟ್ರೆ ನೀ ಮುಟ್ಟಿದ್ದು ಹೋಗಿ ಬಿಡ್ತೈತಿ, ಇದು ಮಡಿ ಆಕೈತಿ, ಸುಟ್ಟು ಮಡಿ ಮಾಡ್ತೀನಿ ಅಂದಾಗ ಅಪ್ಪೋರ ಇದನ್ನು ಒಳಗ ಹೊರಗ ಸುಟ್ರೆ ಮಡಿ ಆಗುತ್ತನ್ರಿ ಇದೊಂದು, ಸುಟ್ರಿ ಅಂತೆಂಥದ್ದು ಮಡಿ ಆಗುತ್ತೆ ಮಗನ, ಇದು ಮಡಿ ಆಗಂಗಿಲ್ಲನು, ಮಡಿ ಆಗುತ್ತದ, ನೀ ದೂರ ಸರಿ ಅಂದ. ಮತ್ತೆ ಅವನು ಅದು ದೂರ ಸರಿತು, ಕಟ್ಟಿಗೆ ಆಗೋ ಮಟ್ಟ ಬೆಂಕಿ ಆರೋ ಮಟ್ಟನೂ ಸುಟ್ಟಿವ. ಸುಟ್ಟಿಂದ ತೆಗೆದು ಹಿಂಗಿಟ್ಟು, ಹಾಂ ಇದು ಮಡಿ ಆಗೈತೆ ಮಗನ, ಹೊಳ್ಳಿ ಇನ್ನೊಮ್ಮೆ ಇಂಥ ತಪ್ಪು ಮಾಡಬೇಡಂದ. ಅವ ಅಂದ, ಸುಟ್ರ ಮಡಿ ಆಗತ್ತಂದಾರಪ್ಪ ಅವರು. ಚಲೋ ಆತು ಅಂದ. ಅವನ ತಲೆಯಾಗ ವಿಚಾರ ಮಾಡಿದವ, ಅಪ್ಪಾರ ತಿಳಿಲಾರ್ದ ನಿಮ್ಮ ನೀರು ಕುಡ್ದೇನ್ರಿಪ್ಪ, ತಪ್ಪು ಮಾಡಬೇಡ್ರಿ, ತಪ್ಪಾಗಿಬಿಟ್ಟೈತಿ, ಇನ್ನೊಮ್ಮೆ ಹಿಂಗೆ ಮಾಡಂಗಿಲ್ಲ, ಕ್ಷಮ ಮಾಡಿಬಿಡ್ರಿ ಅಂತ ಸೀದಾ ಪಾದ ಹಿಡ್ಕೊಂಡು ಅಡ್ಡ ಬಿದ್ದು ಬಿಟ್ಟವ. ನೀ ತತ್ರಾಣಿ ಸುಡು, ತತ್ರಾಣಿ ಮುಟ್ಟದಲ್ದ ನನ್ನೂ ಮುಟ್ಟಿದಲ್ಲಲೇ ಅಂದವ. ನನ್ಯಾಕೆ ಮುಟ್ಟಿದಲ್ಲೇ ಅಂದಾಗ ಅವ ಅಂದ, ಅಯ್ಯೋ ಗುರುಗಳ ತಪ್ಪಾಗಿಬಿಡುತ್ರಿ, ಕ್ಷಮ ಮಾಡಿಬಿಡ್ರಿ. ಈಗರ ಏನಾತ್ರಿ, ತತ್ರಾಣಿ ಸುಟ್ಟಂಗ.